ನಮಸ್ಕಾರ. ಎಂದಾದ್ರೂ ಯೋಚನೆ ಮಾಡಿದ್ದೀರಾ, ನಮ್ಮ ಭೂಮಿ ಮೇಲಿಂದ ಅಂದ್ರೆ ಬಾಹ್ಯಾಕಾಶದಿಂದ ನೋಡಿದ್ರೆ ಹೇಗ್ ಕಾಣ್ಬೋದು ಅಂತ? ಬನ್ನಿ, ಇವತ್ತಿನ ಈ ಚರ್ಚೆಯಲ್ಲಿ ನಮ್ಮ ಜಗತ್ತನ್ನ ಒಂದು ಸಂಪೂರ್ಣವಾಗಿ ಬೇರೆ ದೃಷ್ಟಿಕೋನದಿಂದ ನೋಡೋಣ. ಈ ಒಂದು ನೋಟ ನಮ್ಮ ಭೂಮಿಯ ಬಗ್ಗೆ ನಮಗಿರೋ ತಿಳುವಳಿಕೆಯನ್ನೇ ಹೇಗೆ ಬದಲಾಯಿಸುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋಣ.
ಸರಿ, ಒಂದು ಕ್ಷಣ ಕಣ್ಣು ಮುಚ್ಚಿ ಹೀಗೆ ಯೋಚನೆ ಮಾಡಿ. ಒಂದು ಗಿಜಿಗುಡುವ ರಸ್ತೆಯ ಮಧ್ಯದಲ್ಲಿ ನಿಂತಿದ್ದೀರಾ. ಏನೆಲ್ಲ ಕಾಣಿಸುತ್ತೆ? ಹತ್ತಿರದಲ್ಲಿರೋ ಬಿಲ್ಡಿಂಗ್ಗಳು, ಗಾಡಿಗಳ ಶಬ್ದ, ಜನರ ಓಡಾಟ, ಎಲ್ಲವೂ ನಮ್ಮ ಸುತ್ತಮುತ್ತ ತೀರಾ ಹತ್ತಿರದಲ್ಲಿ ನಡೆಯೋ ದೃಶ್ಯಗಳು. ಆದರೆ ಈಗ ಕಲ್ಪನೆ ಬದಲಾಯಿಸಿ, ಅದೇ ಜಾಗವನ್ನ ಒಂದು ದೊಡ್ಡ ಬಿಲ್ಡಿಂಗ್ನ ಮೇಲಿಂದ ಅಥವಾ ಒಂದು ಫ್ಲೈಟಿನ ಕಿಟಕಿಯಿಂದ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಏನಾಗತ್ತೆ? ಇಡೀ ನಗರದ ವಿನ್ಯಾಸ, ರಸ್ತೆಗಳು ಹರಿದು ಹೋಗಿರೋ ರೀತಿ, ಟ್ರಾಫಿಕ್ ಹೇಗೆ ಸಾಗ್ತಾ ಇದೆ ಅನ್ನೋದು ಎಲ್ಲವೂ ಒಂದು ಪೂರ್ತಿ ಚಿತ್ರವಾಗಿ ಸ್ಪಷ್ಟವಾಗಿ ಕಣ್ಣಿಗೆ ಕಟ್ಟಿದ ಹಾಗೆ ಕಾಣುತ್ತೆ ಅಲ್ವಾ?
ನೋಡಿ, ಇದೇ ವ್ಯತ್ಯಾಸವನ್ನ ಇಲ್ಲಿ ಸ್ಪಷ್ಟವಾಗಿ ತೋರಿಸಲಾಗಿದೆ. ಎಡಗಡೆ ಇರೋದು ನೆಲದಿಂದ ನೋಡಿದಾಗ ಸಿಗೋ ನೋಟ. ಇಲ್ಲಿ ನಮ್ಮ ದೃಷ್ಟಿ ತುಂಬಾ ಸೀಮಿತ, ಹತ್ತಿರದ ವಿವರಗಳು ಮಾತ್ರ ಸಿಗುತ್ತೆ. ಆದ್ರೆ ಬಲಗಡೆ ನೋಡಿ, ದೂರ ಸಂವೇದನೆ ಅಂದ್ರೆ ದೂರದಿಂದ ನೋಡಿದಾಗ ನಮ್ಗೆ ಸಿಗೋದು ಒಂದು ವಿಶಾಲವಾದ ದೃಷ್ಟಿಕೋನ. ಇಡೀ ಭೌಗೋಳಿಕ ವಿನ್ಯಾಸವೇ ನಮ್ಮ ಕಣ್ಮುಂದೆ ತೆರೆದುಕೊಳ್ಳುತ್ತೆ. ಇದರ ಅಸಲಿ ಶಕ್ತಿ ಇರೋದೇ ಇಲ್ಲಿ.
ಹಾಗಿದ್ರೆ ನಾವು ಎಷ್ಟೊತ್ತು ಮಾತಾಡಿದ ಈ ದೂರ ಸಂವೇದನೆ ಅನ್ನೋ ಅದ್ಭುತ ತಂತ್ರಜ್ಞಾನ ಅಂದ್ರೆ ಏನು? ಅದು ಹೇಗೆ ಕೆಲಸ ಮಾಡತ್ತೆ? ಬನ್ನಿ, ಇದರ ಹಿಂದಿರೋ ವಿಜ್ಞಾನವನ್ನ ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ.
ತುಂಬಾ ಸರಳವಾಗಿ ಹೇಳೋದಾದ್ರೆ, ಯಾವುದೇ ವಸ್ತುವನ್ನ ನೇರವಾಗಿ ಮುಟ್ಟದೆ ದೂರದಿಂದಲೇ ಅದರಿಂದ ಬರುವ ಒಂದು ಶಕ್ತಿಯನ್ನ ಗ್ರಹಿಸಿ ಅದರ ಬಗ್ಗೆ ಮಾಹಿತಿ ಕಲೆ ಹಾಕೋದೇ ದೂರ ಸಂವೇದನೆ. ಇದು ನಮ್ಮ ಕಣ್ಣುಗಳು ಕೆಲಸ ಮಾಡೋ ಥರನೇ, ಆದ್ರೆ ನಮ್ಮ ಕಣ್ಣುಗಳಿಗಿಂತ ಸಾವಿರಾರು ಕಿಲೋಮೀಟರ್ ದೂರದಿಂದ ಮತ್ತು ಸಾವಿರಾರು ಪಟ್ಟು ಹೆಚ್ಚು ಶಕ್ತಿಶಾಲಿಯಾಗಿ ಕೆಲಸ ಮಾಡುತ್ತೆ ಅಷ್ಟೇ. ಹಾಗಾದ್ರೆ ಈ ಶಕ್ತಿ ಅಂದ್ರೆ ಏನು? ಅದನ್ನೇ ನಾವು ವಿದ್ಯುತ್ಕಾಂತೀಯ ವಿಕಿರಣ ಅಥವಾ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಅಂತ ಕರೆಯೋದು. ನಾವು ನೋಡೋ ಬೆಳಕು, ನಮ್ಗೆ ಅನುಭವಕ್ಕೆ ಬರೋ ಶಾಖ, ಇವೆಲ್ಲ ಅದರ ಬೇರೆ ಬೇರೆ ರೂಪಗಳಷ್ಟೇ. ಪ್ರಪಂಚದ ಪ್ರತಿಯೊಂದು ವಸ್ತು ಕೂಡ ಈ ವಿಕಿರಣವನ್ನ ಹೊರಸೂಸತ್ತೆ ಅಥವಾ ತನ್ನ ಮೇಲೆ ಬಿದ್ದಾಗ ಅದನ್ನ ಪ್ರತಿಫಲಿಸುತ್ತೆ. ಇದನ್ನೇ ದೂರ ಸಂವೇದನೆ ಗ್ರಹಿಸೋದು.
ಸರಿ, ಈ ವಿಕಿರಣ ಭೂಮಿಯಿಂದ ಬರುತ್ತೆ ಅನ್ನೋದು ಗೊತ್ತಾಯ್ತು. ಆದ್ರೆ ಇದನ್ನ ಪತ್ತೆ ಹಚ್ಚೋದ್ ಹೇಗೆ? ನಮ್ಮ ಬರಿಗಣ್ಣಿಗಂತೂ ಇದೆಲ್ಲ ಕಾಣಲ್ಲ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು?
ಅಲ್ಲೇ ಬರೋದು ಈ ವೇದಿಕೆಗಳು. ಈ ಮಾಹಿತಿಯನ್ನ ಸಂಗ್ರಹಿಸೋಕೆ ನಾವು ಉಪಗ್ರಹಗಳು ಅಂದ್ರೆ ಸ್ಯಾಟಲೈಟ್ಗಳನ್ನ ಬಳಸ್ತೀವಿ. ಇವು ಭೂಮಿಯನ್ನ ಸುತ್ತುತ್ತಾ ಇರ್ತವೆ. ಅಷ್ಟೇ ಅಲ್ಲ, ವಿಮಾನಗಳು ಮತ್ತು ಕೆಲವು ಸಂದರ್ಭಗಳಲ್ಲಿ ಹಡಗುಗಳ ಮೇಲೂ ಈ ಉಪಕರಣಗಳನ್ನ ಇಟ್ಟು ಮಾಹಿತಿ ಕಲೆ ಹಾಕಲಾಗತ್ತೆ.
ಈ ಸ್ಯಾಟಲೈಟ್ಗಳ ಮೇಲೆ, ವಿಮಾನಗಳ ಮೇಲೆಲ್ಲ ಸುಧಾರಿತ ಕ್ಯಾಮೆರಾಗಳು ಮತ್ತು ಸ್ಕ್ಯಾನರ್ಗಳನ್ನ ಅಳವಡಿಸಲಾಗಿರುತ್ತೆ. ಇವು ಎಂಥ ಶಕ್ತಿಶಾಲಿ ಅಂದ್ರೆ ನಮ್ಮ ಬರಿಕಣ್ಣಿಗೆ ಕಾಣಿಸ್ದೇ ಇರೋ ವಿಕಿರಣಗಳನ್ನು ಕೂಡ ಪತ್ತೆ ಹಚ್ಚಬಲ್ಲವು. ಹೀಗೆ ಭೂಮಿಯ ಬಗ್ಗೆ ಅತ್ಯಮೂಲ್ಯವಾದ ಡೇಟಾವನ್ನ ಅಂದ್ರೆ ದತ್ತಾಂಶವನ್ನ ದಾಖಲು ಮಾಡಿಕೊಳ್ಳುತ್ತವೆ.
ಓಕೆ, ಇಲ್ಲಿಯವರೆಗೆ ತಂತ್ರಜ್ಞಾನದ ಬಗ್ಗೆ ನೋಡಿದ್ವಿ. ಈಗ ಈ ಇಡೀ ಪ್ರಕ್ರಿಯೆ ನಡೆಯೋದು ಹೇಗೆ ಅಂತ ನೋಡೋಣ. ಇದನ್ನ ನಾವು ಎರಡೇ ಎರಡು ಸರಳ ಹಂತಗಳಲ್ಲಿ ವಿಂಗಡಿಸಬಹುದು.
ಈ ದೂರ ಸಂವೇದನೆಯಲ್ಲಿ ಇರೋದೇ ಎರಡು ಮುಖ್ಯ ಹಂತಗಳು. ಒಂದು, ದತ್ತಾಂಶ ಸಂಗ್ರಹಣೆ, ಅಂದ್ರೆ ಡೇಟಾ ಕಲೆಕ್ಷನ್. ಎರಡು, ದತ್ತಾಂಶ ವಿಶ್ಲೇಷಣೆ, ಅಂದ್ರೆ ಡೇಟಾ ಅನಾಲಿಸಿಸ್. ಮೊದಲನೆಯ ಹಂತದಲ್ಲಿ ಮಾಹಿತಿ ಸಿಗುತ್ತೆ. ಎರಡನೆಯ ಹಂತದಲ್ಲಿ ಆ ಸಿಕ್ಕ ಮಾಹಿತಿಯನ್ನ ಬಳಸಿ ನಮ್ಗೆ ಬೇಕಾದ ಜ್ಞಾನವನ್ನ ಪಡಿತೀವಿ. ಮೊದಲನೇ ಹಂತ ಅಂದ್ರೆ ದತ್ತಾಂಶ ಸಂಗ್ರಹಣೆ.
ಈ ಸಂಪೂರ್ಣ ಪ್ರಕ್ರಿಯೆಯನ್ನ ಒಂದು ಸರಪಳಿಗೆ ಹೋಲಿಸ್ಬೋದು. ನೋಡಿ, ಶಕ್ತಿಯ ಮೂಲದಿಂದ ಶುರುವಾಗಿ ವಾತಾವರಣದ ಮೂಲಕ ಬಂದು ಭೂಮಿಯೊಂದಿಗೆ ಪ್ರತಿಕ್ರಿಯಿಸಿ, ಮತ್ತೆ ವಾತಾವರಣ ದಾಟಿ ಸಂವೇದಕಕ್ಕೆ ಸಿಕ್ಕಿ ಕೊನೆಗೆ ನಮಗೆ ದತ್ತಾಂಶವಾಗಿ ಸಿಗತ್ತೆ. ಈ ಸರಪಳಿಯ ಯಾವುದೇ ಒಂದು ಕೊಂಡಿ ತಪ್ಪಿದ್ರೂ ನಮಗೆ ಸರಿಯಾದ ಮಾಹಿತಿ ಸಿಗೋದಿಲ್ಲ. ಅಷ್ಟು ಮುಖ್ಯ ಪ್ರತಿಯೊಂದು ಹಂತವು. ಈಗ ಬಂತು ನೋಡಿ ನಮ್ಮ ಕಥೆಯಲ್ಲೇ ಅತ್ಯಂತ ಪ್ರಮುಖವಾದ ತಿರುವು. ಅದೆಷ್ಟೋ ಲಕ್ಷಾಂತರ ಮೈಲಿ ಪ್ರಯಾಣ ಮಾಡಿ ಬಂದ ಆ ಶಕ್ತಿಯ ಕಿರಣ ಕೊನೆಗೂ ಭೂಮಿಯ ಮೇಲಿರೋ ಯಾವುದೋ ಒಂದು ವಸ್ತುವಿಗೆ, ಅದು ಮರವಾಗಿರ್ಬೋದು, ನೀರಾಗಿರ್ಬೋದು, ಅದಕ್ಕೆ ಬಂದು ತಟ್ಟುತ್ತೆ. ಇಲ್ಲೇನಾಗುತ್ತೆ ಅನ್ನೋದೇ ಬಹಳ ಇಂಟ್ರೆಸ್ಟಿಂಗ್. ಒಂದು ವಸ್ತುವಿನ ಮೇಲೆ ಶಕ್ತಿ ಬಿದ್ದಾಗ ಏನಾಗಬಹುದು? ಮುಖ್ಯವಾಗಿ ಎರಡು ವಿಷಯಗಳು ನಡೀತವೆ. ಒಂದು, ಪ್ರತಿಫಲನ, ಅಂದ್ರೆ ಚೆಂಡು ಗೋಡೆಗೆ ಬಡಿದು ವಾಪಸ್ ಬರೋ ಹಾಗೆ ಶಕ್ತಿ ಆ ವಸ್ತುವಿಗೆ ಬಡಿದು ವಾಪಸ್ ಹೋಗುತ್ತೆ. ಉದಾಹರಣೆಗೆ ಹಿಮದ ಮೇಲೆ ಬಿದ್ದ ಬೆಳಕು ಬಹುತೇಕ ವಾಪಸ್ ಹೋಗುತ್ತೆ. ಇನ್ನೊಂದು ಹೀರಿಕೊಳ್ಳುವಿಕೆ, ಅಂದ್ರೆ ಸ್ಪಂಜು ನೀರನ್ನ ಹೀರ್ಕೊಂಡ ಹಾಗೆ ವಸ್ತು ಶಕ್ತಿಯನ್ನ ತನ್ನೊಳಗೆ ಹಿಡಿದಿಟ್ಕೊಳ್ಳುತ್ತೆ. ದಟ್ಟವಾದ ಕಾಡುಗಳು ಬೆಳಕನ್ನ ಹೀಗೆ ಹೀರ್ಕೊಳ್ತವೆ. ಇದಷ್ಟೇ ಅಲ್ಲ, ಕೆಲವು ವಸ್ತುಗಳು ತಾವು ಹೀರಿಕೊಂಡ ಶಕ್ತಿಯನ್ನ ನಂತರ ಬೇರೆ ರೂಪದಲ್ಲಿ, ಅಂದರೆ ಶಾಖದ ರೂಪದಲ್ಲಿ ಹೊರಗೆ ಹಾಕ್ತವೆ. ಉದಾಹರಣೆಗೆ ನಗರಗಳು ಹಗಲಿನಲ್ಲಿ ಸೂರ್ಯನ ಶಾಖವನ್ನೆಲ್ಲ ಹೀರಿಕೊಂಡು ರಾತ್ರಿ ಹೊತ್ತು ಅದನ್ನ ನಿಧಾನವಾಗಿ ಹೊರಗೆ ಬಿಡ್ತವೆ. ನಾವು ಕೇಳಿರೋ ಥರ್ಮಲ್ ಇಮೇಜಿಂಗ್ ಇದೇ ತತ್ವದ ಮೇಲೆ ಕೆಲಸ ಮಾಡೋದು. ಸರಿ, ಭೂಮಿ ಜೊತೆ ಮಾತುಕತೆ ಮುಗೀತು. ಆದರೆ ನಮ್ಮ ಶಕ್ತಿಯ ಕಿರಣದ ಪ್ರಯಾಣ ಇನ್ನೂ ಮುಗ್ದಿಲ್ಲ. ಈಗ ಅದು ಸುಮ್ಮನೆ ವಾಪಸ್ ಹೋಗ್ತಿಲ್ಲ, ಬದಲಿಗೆ ತಾನು ನೋಡಿದ್ದೆಲ್ಲವನ್ನು, ಅಂದ್ರೆ ಅಮೂಲ್ಯವಾದ ಮಾಹಿತಿಯನ್ನ ತನ್ನೊಳಗೆ ಹೊತ್ತುಕೊಂಡು ಬಾಹ್ಯಾಕಾಶದಲ್ಲಿ ಕಾಯ್ತಿರೋ ಸಂವೇದಕದ ಕಡೆಗೆ ವಾಪಸ್ ಪ್ರಯಾಣ ಬೆಳೆಸಬೇಕು. ಈ ವಾಪಸ್ ಹೋಗೋ ದಾರಿಯಲ್ಲೂ ಶಕ್ತಿ ಮತ್ತೊಮ್ಮೆ ನಮ್ಮ ವಾತಾವರಣವನ್ನ ದಾಟ್ಲೇಬೇಕು. ಆದ್ರೆ ಈ ಸಾರಿ ಅದು ಬರೀ ಒಂದು ಶಕ್ತಿಯ ಕಿರಣವಾಗಿರೋದಿಲ್ಲ. ಅದು ಒಂದು ಕಾಡಿನ ಬಗ್ಗೆ, ಒಂದು ಸಮುದ್ರದ ಬಗ್ಗೆ ಅಥವಾ ಒಂದು ನಗರದ ಬಗ್ಗೆ, ಹೀಗೆ ಯಾವುದೋ ಒಂದು ಮಾಹಿತಿಯನ್ನ ಹೊತ್ತ ದೂತನಾಗಿರುತ್ತೆ. ಹಾಗಾದ್ರೆ ಈ ಮಾಹಿತಿಯನ್ನ ಹಿಡಿಯೋಕೆ ಸಂವೇದಕಗಳನ್ನ ಎಲ್ಲಿಟ್ಟಿರ್ತಾರೆ? ದೊಡ್ಡ ಪ್ರದೇಶದ ಮಾಹಿತಿ ಬೇಕು ಅಂದ್ರೆ ಉಪಗ್ರಹಗಳ ಮೇಲೆ ಇಡ್ತಾರೆ. ಒಂದು ನಿರ್ದಿಷ್ಟ ಜಾಗದ ಸ್ಪಷ್ಟ ಚಿತ್ರ ಬೇಕು ಅಂದ್ರೆ ವಿಮಾನಗಳ ಮೇಲೆ ಇಡ್ತಾರೆ.
ಇನ್ನು ಸಮುದ್ರದ ಆಳದ ಬಗ್ಗೆ ತಿಳಿಬೇಕು ಅಂದ್ರೆ ಹಡಗುಗಳ ಮೇಲೂ ಇವುಗಳನ್ನ ಅಳವಡಿಸಿರ್ತಾರೆ. ಕೊನೆಗೂ ಆ ಸಂವೇದಕಗಳು ಶಕ್ತಿಯನ್ನ ಹಿಡಿದು ಅದನ್ನ ನಮಗೆ ಅರ್ಥವಾಗೋ ದತ್ತಾಂಶವನ್ನಾಗಿ ಪರಿವರ್ತಿಸ್ತವೆ. ಈ ದತ್ತಾಂಶ ಅಂದ್ರೆ ನಾವು ನೋಡೋ ಚಿತ್ರವಾಗಿರ್ಬೋದು ಅಥವಾ ಕಂಪ್ಯೂಟರ್ಗೆ ಮಾತ್ರ ಅರ್ಥವಾಗೋ ಅಂಕಿ ಸಂಖ್ಯೆಗಳಾಗಿ, ಅಂದ್ರೆ ಸಾಂಖ್ಯಿಕ ಅಥವಾ ಡಿಜಿಟಲ್ ರೂಪದಲ್ಲಿರ್ಬೋದು. ಹೀಗೆ ಕಣ್ಣಿಗೆ ಕಾಣದ ಒಂದು ಶಕ್ತಿ ನಮ್ಗೆ ಜ್ಞಾನ ಕೊಡುವ ಮಾಹಿತಿಯಾಗಿ ಬದಲಾಗುತ್ತೆ.
ಆದರೆ ಕೇಳಿದಷ್ಟು ಸುಲಭವಲ್ಲ ಈ ಪ್ರಯಾಣ. ಶಕ್ತಿಯ ಕಿರಣ ಹೊರಟಾಗಿನಿಂದ ಅದನ್ನು ಸೆರೆ ಹಿಡಿಯೋವರೆಗೂ ಹಲವಾರು ಅಡೆತಡೆಗಳು, ಹಲವಾರು ಅಂಶಗಳು ಅದರ ಮೇಲೆ ಪ್ರಭಾವ ಬೀರ್ತವೆ. ಇವೆಲ್ಲವೂ ಕೊನೆಗೆ ನಮಗೆ ಸಿಗುವ ದತ್ತಾಂಶದ ಕ್ವಾಲಿಟಿಯನ್ನು ನಿರ್ಧರಿಸ್ತವೆ.
ಉದಾಹರಣೆಗೆ ಯೋಚನೆ ಮಾಡಿ, ಬೆಳಗ್ಗೆ ಹೊತ್ತು ತೆಗೆದ ಫೋಟೋಗೂ ಮಧ್ಯಾಹ್ನ ತೆಗೆದ ಫೋಟೋಗೂ ನೆರಳಿನಲ್ಲಿ ವ್ಯತ್ಯಾಸ ಇರುತ್ತಲ್ವಾ? ಅದೇ ರೀತಿ ಇಲ್ಲೂ ಕೂಡ ಸೂರ್ಯ ಎಲ್ಲಿದ್ದಾನೆ ಅನ್ನೋದ್ರ ಮೇಲೆ ಚಿತ್ರ ಬದಲಾಗತ್ತೆ. ಇನ್ನು ಆಕಾಶದಲ್ಲಿ ಮೋಡ ಇದ್ರೆ ಸ್ಪಷ್ಟವಾದ ಚಿತ್ರ ಸಿಗೋದು ಕಷ್ಟ. ನೆಲ ಒದ್ದೆ ಇದೆಯಾ ಅಥವಾ ಒಣಗಿದೆಯಾ ಅನ್ನೋದು ಕೂಡ ಸಿಗೋ ದತ್ತಾಂಶದ ಮೇಲೆ ಪ್ರಭಾವ ಬೀರುತ್ತೆ. ಹಾಗಾಗಿ ತಿಳ್ಕೋಬೇಕಾದ ಮುಖ್ಯವಾದ ವಿಷಯ ಏನಂದ್ರೆ, ಈ ಎಲ್ಲ ಹೊರಗಿನ ಅಂಶಗಳು ಸಂವೇದಕವನ್ನ ತಲುಪುವ ಶಕ್ತಿಯ ಪ್ರಮಾಣವನ್ನ ಹೆಚ್ಚು ಕಡಿಮೆ ಮಾಡುತ್ತವೆ. ಇದರಿಂದಾಗಿಯೇ ನಮಗೆ ಸಿಗುವ ಚಿತ್ರಗಳ ಸ್ಪಷ್ಟತೆ ಮತ್ತು ನಿಖರತೆ ನಿರ್ಧಾರವಾಗುತ್ತೆ. ಒಂದು ಪರ್ಫೆಕ್ಟ್ ಡೇಟಾ ಬೇಕು ಅಂದ್ರೆ ಈ ಎಲ್ಲ ಅಂಶಗಳನ್ನು ಗಣನೆಗೆ ತೆಗೆದುಕೊಳ್ಳಲೇಬೇಕು.
ಎರಡನೇ ಹಂತ ಮತ್ತು ಬಹುಶಃ ಅತಿ ಮುಖ್ಯವಾದ ಹಂತ. ಇಲ್ಲಿ ನಾವು ಆ ಕಚ್ಚಾ ಡೇಟಾವನ್ನ ವಿಶ್ಲೇಷಣೆ ಮಾಡಿ ಅದರಿಂದ ಉಪಯೋಗಕ್ಕೆ ಬರೋ ಮಾಹಿತಿಯನ್ನ ಹೊರತೆಗಿತೀವಿ. ಈ ಸಂಪೂರ್ಣ ಪ್ರಕ್ರಿಯೆಯಲ್ಲಿ ಮುಖ್ಯವಾಗಿ ಮೂರು ಹಂತಗಳಿವೆ. ಮೊದಲನೇದು ದತ್ತಾಂಶವನ್ನ ಅರ್ಥ ಮಾಡ್ಕೊಳ್ಳೋದು, ಅಂದ್ರೆ ಇಂಟರ್ಪ್ರಿಟೇಷನ್. ಎರಡನೇದು ಅದನ್ನ ವಿಶ್ಲೇಷಿಸೋದು, ಅಂದ್ರೆ ಅನಾಲಿಸಿಸ್. ಮತ್ತು ಕೊನೆಯದಾಗಿ ಆ ವಿಶ್ಲೇಷಣೆಯನ್ನ ಬಳಸಿ ನಿರ್ಧಾರಗಳನ್ನ ತೆಗೆದುಕೊಳ್ಳೋದು. ಈಗ ನಾವು ಒಂದೊಂದೇ ಹಂತವನ್ನ ವಿವರವಾಗಿ ನೋಡೋಣ.
ಹಾಗಿದ್ರೆ ಮೊದಲನೇ ಹೆಜ್ಜೆ ದತ್ತಾಂಶವನ್ನ ಅರ್ಥೈಸ್ಕೊಳ್ಳೋದು. ನೋಡಿ, ಉಪಗ್ರಹಗಳು ಕಳಿಸೋದು ನಾವು ಮೊಬೈಲ್ನಲ್ಲಿ ಕ್ಲಿಕ್ ಮಾಡೋ ಫೋಟೋದಂತಲ್ಲ. ಅವು ಕಳಿಸೋದು ಕಚ್ಚಾ ದತ್ತಾಂಶ. ಅಂದ್ರೆ ಭೂಮಿಯಿಂದ ಪ್ರತಿಫಲಿಸುವ ಬೆಳಕಿನ ಬೇರೆ ಬೇರೆ ಅಲೆಗಳನ್ನ ಸಂಖ್ಯೆಗಳ ರೂಪದಲ್ಲಿ ಕಳಿಸ್ತವೆ. ಈ ಹಂತದಲ್ಲಿ ನಾವು ಮಾಡೋದೇನಂದ್ರೆ ಆ ಸಂಖ್ಯೆಗಳಿಗೆ ಒಂದು ಅರ್ಥವನ್ನ ಕೊಡೋದು.
ಹಾಗಾದ್ರೆ ಈ ಸಂಖ್ಯೆಗಳನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಅದಕ್ಕಾಗಿಯೇ ನಾವು ಕಂಪ್ಯೂಟರ್ಗಳನ್ನ ಮತ್ತು ತುಂಬಾ ವಿಶೇಷವಾದ ಸಾಫ್ಟ್ವೇರ್ಗಳನ್ನ ಬಳಸ್ತೇವೆ. ಇದನ್ನ ಹೀಗೆ ಯೋಚಿಸಿ, ನಾವೊಂದು ಎಕ್ಸ್ರೇ ತೆಗೆಸ್ತೀವಿ ಅಂದ್ಕೊಳ್ಳೋಣ. ಎಕ್ಸ್ರೇ ಅನ್ನೋದೊಂದು ಚಿತ್ರ ಅಷ್ಟೇ. ಆದ್ರೆ ಅದರಲ್ಲಿ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಒಬ್ಬ ವೈದ್ಯರು ಅಥವಾ ಒಂದು ವಿಶೇಷ ಸಾಫ್ಟ್ವೇರ್ ಬೇಕೇ ಬೇಕು ಅಲ್ವಾ? ಹಾಗೆ ಈ ದತ್ತಾಂಶದಲ್ಲಿರೋ ಸಂಖ್ಯೆಗಳನ್ನ ಬಳಸಿ, ಓ ಇದು ನೀರು, ಇದು ಕಾಡು, ಇದು ಕಟ್ಟಡ ಅಂತ ಗುರ್ತಿಸೋಕೆ ನಮ್ಗೆ ಈ ವಿಶೇಷ ಉಪಕರಣಗಳು ಬೇಕೇ ಬೇಕು.
ಸರಿ, ದತ್ತಾಂಶಕ್ಕೆ ಒಂದು ಅರ್ಥ ಸಿಕ್ಕಿದ್ಮೇಲೆ, ಅಂದ್ರೆ ಎಲ್ಲಿ ನೀರಿದೆ, ಎಲ್ಲಿ ಕಾಡಿದೆ ಅಂತ ನಮ್ಗೆ ಗೊತ್ತಾದ್ಮೇಲೆ, ನಮ್ಮ ಮುಂದಿನ ಹೆಜ್ಜೆನೇ ವಿಶ್ಲೇಷಣೆ. ಈ ಹಂತದಲ್ಲಿ ನಾವು ಮಾಹಿತಿಯ ಆಳಕ್ಕಿಳಿದು ಅದರಲ್ಲಿ ಅಡಗಿರೋ ಪ್ಯಾಟರ್ನ್ಗಳನ್ನ, ಸಂಬಂಧಗಳನ್ನ ಹುಡುಕೋಕೆ ಶುರು ಮಾಡ್ತೀವಿ.
ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ. ನಾವು ಈ ದೂರ ಸಂವೇದನೆಯ ದತ್ತಾಂಶವನ್ನ ಒಂಟಿಯಾಗಿ ನೋಡೋದಿಲ್ಲ. ಅದನ್ನ ಇನ್ನಷ್ಟು ಪವರ್ಫುಲ್ ಮಾಡಕ್ಕೆ ನಾವದನ್ನ ಬೇರೆ ಮಾಹಿತಿಗಳ ಜೊತೆ ಜೋಡಿಸ್ತೀವಿ. ಉದಾಹರಣೆಗೆ ನಕ್ಷೆಗಳು, ಜನಸಂಖ್ಯೆಯ ಮಾಹಿತಿ ಅಥವಾ ಹವಾಮಾನ ವರದಿಗಳು. ಒಂದು ಉದಾಹರಣೆ ಕೊಡೋದಾದ್ರೆ, ಮೊದಲನೇ ಹಂತದಲ್ಲಿ ಒಂದು ಜಾಗದಲ್ಲಿ ಕಾಡು ಕಡಿಮೆ ಆಗಿದೆ ಅಂತ ಗೊತ್ತಾಗಬಹುದು. ಆದ್ರೆ ಈ ವಿಶ್ಲೇಷಣೆ ಹಂತದಲ್ಲಿ ಅದೇ ಜಾಗದ ರಸ್ತೆಯ ನಕ್ಷೆಯನ್ನ ಅದರ ಜೊತೆ ಸೇರಿಸಿ ನೋಡಿದಾಗ, ಓ, ಇಲ್ಲಿ ಹೊಸ ರಸ್ತೆ ನಿರ್ಮಾಣ ಆಗಿದ್ರಿಂದ ಕಾಡು ಕಡಿಮೆ ಆಗಿದೆ ಅನ್ನೋ ಕಾರಣ ಕೂಡ ಪತ್ತೆಯಾಗತ್ತೆ.
ಈ ಸಂಪೂರ್ಣ ವಿಶ್ಲೇಷಣೆಯ ಗುರಿ ಒಂದೇ, ಅದು ಅರ್ಥಪೂರ್ಣ ಮಾಹಿತಿಯನ್ನು ಪಡೆಯುವುದು. ಕೇವಲ ಸಂಖ್ಯೆಗಳು, ಚಿತ್ರಗಳಿಂದ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಬಲ್ಲಂತಹ ಜ್ಞಾನವನ್ನ ಹೊರತೆಗೆಯುವುದೇ ಈ ಹಂತದ ಮುಖ್ಯ ಉದ್ದೇಶ.
ಈಗ ನಾವು ಕೊನೆಯ ಮತ್ತು ಬಹುಶಃ ಅತ್ಯಂತ ಪ್ರಮುಖವಾದ ಹಂತಕ್ಕೆ ಬಂದಿದ್ದೇವೆ. ಇಲ್ಲಿಯವರೆಗೆ ನಾವು ಮಾಡಿದ ಎಲ್ಲಾ ತಾಂತ್ರಿಕ ಕೆಲಸಗಳು, ವಿಶ್ಲೇಷಣೆಗಳು ಇಲ್ಲಿ ನಿಜವಾದ ಬದಲಾವಣೆಗೆ ಕಾರಣವಾಗುತ್ತವೆ. ನಾವು ಸಂಪಾದಿಸಿದ ಅರ್ಥಪೂರ್ಣ ಮಾಹಿತಿ ಇದೆಯಲ್ಲ, ಅದು ಈಗ ಜ್ಞಾನವಾಗಿ ಬದಲಾಗಿದೆ. ಈ ಜ್ಞಾನವನ್ನ ಬಳಸ್ಕೊಂಡು ಭೂಮಿ ನಿರ್ವಹಣೆಗೆ ಸಂಬಂಧಪಟ್ಟ ಹಾಗೆ ನಿರ್ಣಾಯಕ ತೀರ್ಮಾನಗಳನ್ನ ತೆಗೆದುಕೊಳ್ಳಲಾಗುತ್ತೆ. ಇಲ್ಲಿ ದತ್ತಾಂಶ ಅನ್ನೋದು ಕೇವಲ ದತ್ತಾಂಶವಾಗಿ ಉಳಿಯೋದಿಲ್ಲ, ಬದಲಿಗೆ ಅದು ಕ್ರಿಯಾಶೀಲ ಬುದ್ಧಿವಂತಿಕೆಯಾಗಿ ಬದಲಾಗುತ್ತೆ.
ಸರಿ, ಈ ಎಲ್ಲ ಪ್ರಕ್ರಿಯೆ ಕೇಳೋಕೆ ತುಂಬಾ ಚೆನ್ನಾಗಿದೆ. ಆದ್ರೆ ನಿಜ ಜೀವನದಲ್ಲಿ ಇದರ ಉಪಯೋಗವಾದ್ರೂ ಏನು? ಇದು ನಮ್ಮ ದಿನನಿತ್ಯದ ಬದುಕಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಬನ್ನಿ, ಕೆಲವು ನೈಜ ಉದಾಹರಣೆಗಳನ್ನ ನೋಡೋಣ.
ಇದರ ಉಪಯೋಗಗಳು ನಿಜಕ್ಕೂ ಅಪಾರ. ನಗರ ಯೋಜನೆಯಲ್ಲಿ ನೋಡಿ, ಬೆಂಗಳೂರಿನಂತಹ ನಗರ ಕಳೆದ 20 ವರ್ಷಗಳಲ್ಲಿ ಹೇಗೆಲ್ಲ ಬೆಳೆದಿದೆ ಅಂತ ಉಪಗ್ರಹ ದತ್ತಾಂಶದಿಂದ ಅಧ್ಯಯನ ಮಾಡಿ ಮುಂದೆ ಎಲ್ಲಿ ಹೊಸ ರಸ್ತೆಗಳನ್ನ ಮಾಡಬೇಕು, ಎಲ್ಲಿ ಕೆರೆಗಳನ್ನ ಉಳಿಸ್ಬೇಕು ಅಂತ ತೀರ್ಮಾನಿಸಬಹುದು. ಇನ್ನು ಪರಿಸರ ಮೇಲ್ವಿಚಾರಣೆ ಅಂದ್ರೆ ಪಶ್ಚಿಮ ಘಟ್ಟಗಳಲ್ಲಿ ಕಾಡು ಎಲ್ಲೆಲ್ಲಿ ನಾಶವಾಗ್ತಿದೆ ಅಂತ ನಿಖರವಾಗಿ ಪತ್ತೆ ಹಚ್ಚಿ ಅದನ್ನ ತಡೆಯೋಕೆ ಕ್ರಮ ತಗೋಬಹುದು. ಕೊಡಗಿನಲ್ಲಿ ಪ್ರವಾಹ ಬಂದಾಗ ಯಾವ ಹಳ್ಳಿಗಳಿಗೆ ಹೆಚ್ಚು ಹಾನಿಯಾಗಿದೆ ಅಂತ ತಕ್ಷಣ ಗುರುತಿಸಿ ಪರಿಹಾರ ಕಾರ್ಯಗಳನ್ನ ಅಲ್ಲಿಗೆ ಕಳಿಸಬಹುದು. ಅಷ್ಟೇ ಅಲ್ಲ, ಬರಗಾಲ ಇರೋ ಕಡೆ ಅಂತರ್ಜಲ ಎಲ್ಲಿದೆ ಅಂತ ಪತ್ತೆ ಹಚ್ಚಿ ಸಂಪನ್ಮೂಲಗಳನ್ನ ಸರಿಯಾಗಿ ಹಂಚಿಕೆ ಮಾಡೋಕೂ ಇದು ಸಹಾಯ ಮಾಡತ್ತೆ.
ಹಾಗಾದ್ರೆ ಈ ಇಡೀ ಪಯಣದಿಂದ ನಾವು ಕಲಿಯಬೇಕಾದ ಮುಖ್ಯ ಪಾಠ ಏನು? ನಾವು ಕಚ್ಚಾ ದತ್ತಾಂಶದಿಂದ ಶುರು ಮಾಡಿ ಅದನ್ನ ಜ್ಞಾನವನ್ನಾಗಿ ಪರಿವರ್ತಿಸಿ ಕೊನೆಗೆ ಆ ಜ್ಞಾನವನ್ನ ಜಗತ್ತಿನಲ್ಲಿ ಒಂದು ಒಳ್ಳೆಯ ಬದಲಾವಣೆ ತರಲು ಕ್ರಿಯೆಯಾಗಿ ಬಳಸ್ತೇವೆ. ಇದೇ ನೋಡಿ ತಂತ್ರಜ್ಞಾನದ ನಿಜವಾದ ಶಕ್ತಿ.
ಸರಿ, ಹಾಗಾದ್ರೆ ಈ ಟೆಕ್ನಾಲಜಿ ಕೆಲ್ಸ ಮಾಡೋದು ಹೇಗೆ? ಇದರ ಹಿಂದಿರೋ ಸೈನ್ಸ್ ಇದೆಯಲ್ಲ, ಅದು ತುಂಬಾ ಸಿಂಪಲ್. ಎಲ್ಲವೂ ನಿಂತಿರೋದು ಒಂದೇ ಒಂದು ಪಾಯಿಂಟ್ ಮೇಲೆ, ಶಕ್ತಿಯ ಮೂಲ, ಅಂದರೆ ಎನರ್ಜಿ ಎಲ್ಲಿಂದ ಬರ್ತಿದೆ ಅನ್ನೋದರ ಮೇಲೆ. ಇದರ ಆಧಾರದ ಮೇಲೆ ದೂರ ಸಂವೇದನೆಯಲ್ಲಿರೋದು ಬರೀ ಎರಡೇ ಎರಡು ಮುಖ್ಯ ವಿಧಗಳು. ಹೌದು, ಸರಿಯಾಗಿ ಕೇಳಿಸ್ಕೊಂಡಿದ್ದೀರಿ, ಎರಡೇ ಎರಡು.
ಆ ಎರಡು ವಿಧಗಳು ಯಾವುವು ಅಂದ್ರೆ, ಒಂದು ನಿಷ್ಕ್ರಿಯ ಅಂದ್ರೆ ಪ್ಯಾಸಿವ್, ಇನ್ನೊಂದು ಸಕ್ರಿಯ ಅಂದ್ರೆ ಆಕ್ಟಿವ್. ಈ ಹೆಸರುಗಳೇ ತುಂಬಾ ಇಂಟ್ರೆಸ್ಟಿಂಗ್ ಅಲ್ವಾ? ಯಾಕಂದ್ರೆ ಅವು ಹೇಗೆ ಕೆಲ್ಸ ಮಾಡ್ತಾವೆ ಅನ್ನೋ ಸುಳುವು ಆ ಹೆಸರುಗಳಲ್ಲೇ ಇದೆ. ಬನ್ನಿ, ಒಂದೊಂದಾಗಿ ಇವುಗಳ ಬಗ್ಗೆ ತಿಳ್ಕೊಳ್ಳೋಣ.
ಮೊದಲಿಗೆ ಈ ನಿಷ್ಕ್ರಿಯ ಅಥವಾ ಪ್ಯಾಸಿವ್ ಸೆನ್ಸಿಂಗ್ ಬಗ್ಗೆ ಮಾತಾಡೋಣ. ಇದು ಕೆಲಸ ಮಾಡೋದು ಸಂಪೂರ್ಣವಾಗಿ ನಮ್ಮ ಸೂರ್ಯನ ಮೇಲೆ, ಅಂದ್ರೆ ನ್ಯಾಚುರಲ್ ಲೈಟ್ ಮೇಲೆ. ನಿಷ್ಕ್ರಿಯ ಹೆಸರೇ ಹೇಳೋ ಹಾಗೆ ಇದು ತಾನಾಗಿ ಏನೂ ಮಾಡಲ್ಲ, ಸುಮ್ನೆ ಇರುತ್ತೆ. ಅಂದ್ರೆ ಸ್ಯಾಟಲೈಟ್ ತನ್ನದೇ ಆದ ಯಾವುದೇ ಲೈಟನ್ನಾಗ್ಲಿ ಎನರ್ಜಿಯನ್ನಾಗ್ಲಿ ಬಳಸೋದಿಲ್ಲ. ಅದು ಪೂರ್ತಿಯಾಗಿ ಸೂರ್ಯನ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೂರ್ಯನ ಕಿರಣಗಳು ಭೂಮಿ ಮೇಲೆ ಬಿದ್ದು ಅಲ್ಲಿಂದ ಪ್ರತಿಫಲಿಸ್ತವಲ್ಲ, ಆ ವಾಪಸ್ ಬಂದ ಬೆಳಕನ್ನೇ ನಮ್ಮ ಸ್ಯಾಟಲೈಟ್ ಒಂದು ದೊಡ್ಡ ಕ್ಯಾಮರಾದ ಹಾಗೆ ಕ್ಯಾಚ್ ಮಾಡತ್ತೆ. ಇದು ಕೇವಲ ಸೂರ್ಯನ ಬೆಳಕಷ್ಟೇ ಅಲ್ಲ, ಭೂಮಿಯಿಂದ ಹೊರಸೂಸುವ ನೈಸರ್ಗಿಕ ಶಾಖವನ್ನು ಕೂಡ ಗ್ರಹಿಸಬಲ್ಲದು. ಈ ಪ್ರಾಸೆಸ್ಸನ್ನ ಮೂರೇ ಮೂರು ಸಿಂಪಲ್ ಸ್ಟೆಪ್ಸಲ್ಲೇ ಅರ್ಥ ಮಾಡ್ಕೋಬಹುದು. ಮೊದಲನೇದು, ಸೂರ್ಯನ ಬೆಳಕು ಭೂಮಿ ಮೇಲೆ ಬೀಳುತ್ತೆ. ಎರಡನೇದು, ಆ ಬೆಳಕು ಭೂಮಿ ಮೇಲಿರೋ ಮರ, ಗಿಡ, ನೀರು, ಕಟ್ಟಡ ಹೀಗೆ ಬೇರೆ ಬೇರೆ ವಸ್ತುಗಳ ಮೇಲೆ ಬಿದ್ದು ವಾಪಸ್ ಸ್ಪೇಸ್ ಕಡೆಗೆ ಪ್ರತಿಫಲಿಸುತ್ತೆ, ಅಂದ್ರೆ ರಿಫ್ಲೆಕ್ಟ್ ಆಗುತ್ತೆ. ಇನ್ನು ಮೂರನೇ ಸ್ಟೆಪ್, ನಮ್ಮ ಸ್ಯಾಟಲೈಟಲ್ಲಿರೋ ಸೆನ್ಸರ್ ವಾಪಸ್ ಬಂದ ಆ ಬೆಳಕನ್ನ ಕ್ಯಾಚ್ ಮಾಡಿ ಒಂದು ಇಮೇಜ್ ರೆಡಿ ಮಾಡುತ್ತೆ. ಅಷ್ಟೇ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ನಮ್ಮ ಕಣ್ಣುಗಳಿಗಿಂತ ಒಳ್ಳೆ ಉದಾಹರಣೆ ಬೇಕಿಲ್ಲ. ನೋಡಿ, ನಾವು ಏನಾದ್ರೂ ನೋಡ್ಬೇಕು ಅಂದ್ರೆ ಬೆಳಕು ಬೇಕೇ ಬೇಕು ಅಲ್ವಾ? ನಮ್ಮ ಕಣ್ಣುಗಳು ತಾವಾಗೆ ಲೈಟ್ ಉತ್ಪತ್ತಿ ಮಾಡಲ್ಲ. ಬೆಳಕು ವಸ್ತುಗಳ ಮೇಲೆ ಬಿದ್ದು ನಮ್ಮ ಕಣ್ಣಿಗೆ ಬಿದ್ದಾಗ ಮಾತ್ರ ನಮ್ಗೆ ಕಾಣಿಸೋದು. ನಿಷ್ಕ್ರಿಯ ಸಂವೇದನೆಯನ್ನು ಕೆಲಸ ಮಾಡೋದು ಎಕ್ಸಾಕ್ಟ್ಲಿ ಅದೇ ರೀತಿ. ಓಕೆ, ಈಗ ಎರಡನೇ ವಿಧಕ್ಕೆ ಬರೋಣ. ಒಂದು ವೇಳೆ ಸೂರ್ಯನ ಬೆಳಕೇ ಇಲ್ಲ ಅಂದ್ರೆ ರಾತ್ರಿ ಹೊತ್ತಲ್ಲಿ ಅಥವಾ ದಟ್ಟವಾದ ಮೋಡ ಕವಿದಾಗ, ಆಗ ಭೂಮಿಯನ್ನ ನೋಡೋದ್ಹೇಗೆ? ಈ ಸಮಸ್ಯೆಗೆ ಉತ್ತರನೇ ಸಕ್ರಿಯ ಸಂವೇದನೆ. ಇಲ್ಲಿ ಕಥೆ ಪೂರ್ತಿ ಉಲ್ಟಾ. ಈ ಸ್ಯಾಟಲೈಟ್ ಇದೆಯಲ್ಲ, ಇದು ಸೂರ್ಯನ್ಗೋಸ್ಕರ ಕಾಯ್ತಾ ಕೂರಲ್ಲ. ಅದು ತುಂಬಾ ಆಕ್ಟಿವ್. ಅದು ತನಗೆ ಬೇಕಾದ ಬೆಳಕನ್ನ, ಅಂದ್ರೆ ಒಂದು ಕೃತಕ ಶಕ್ತಿಯನ್ನ ತಾನೇ ಸೃಷ್ಟಿ ಮಾಡ್ಕೊಳ್ಳುತ್ತೆ. ರೇಡಾರ್ ಅಥವಾ ಲೀಡಾರ್ನಂಥ ಶಕ್ತಿಶಾಲಿ ಕಿರಣಗಳನ್ನು ಭೂಮಿಯ ಕಡೆಗೆ ಕಳಿಸುತ್ತೆ. ಆ ಕಿರಣಗಳು ಭೂಮಿಗೆ ತಾಗಿ ವಾಪಸ್ ಬಂದಾಗ ಸ್ಯಾಟಲೈಟ್ ಅದನ್ನ ಗ್ರಹಿಸಿ ಒಂದು ಸ್ಪಷ್ಟವಾದ ಚಿತ್ರವನ್ನೇ ರಚಿಸುತ್ತೆ. ಈ ಪ್ರೊಸೆಸ್ಸನ್ನೊಮ್ಮೆ ನೋಡಿ. ಇಲ್ಲಿ ಮೊದಲನೇ ಸ್ಟೆಪ್ ಇದೆಯಲ್ಲ, ಅದೇ ಇಡೀ ಆಟವನ್ನೇ ಬದಲಾಯಿಸೋದು. ಇಲ್ಲಿ ಸೂರ್ಯನಿಗೆ ವೇಲೇ ಇಲ್ಲ. ಬದಲಿಗೆ ಸ್ಯಾಟಲೈಟಿಂದಲೇ ಶಕ್ತಿ ಭೂಮಿಗೆ ಹೋಗುತ್ತೆ. ಅಲ್ಲಿಂದ ರಿಫ್ಲೆಕ್ಟ್ ಆಗಿ ವಾಪಸ್ ಅದೇ ಸ್ಯಾಟಲೈಟ್ಗೆ ಬರುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಹಗಲು ರಾತ್ರಿ ಅನ್ನೋ ಚಿಂತೆಯೇ ಇಲ್ಲ, ಮೋಡ ಇದ್ರೂ ತೊಂದ್ರೆ ಇಲ್ಲ, 24 ಗಂಟೆನೂ ಕೆಲ್ಸ ಮಾಡ್ಬೋದು.
ಇದಕ್ಕೆ ಒಂದು ಸೂಪರ್ ಉದಾಹರಣೆ ಅಂದ್ರೆ, ಕತ್ಲೆ ರೂಮಲ್ಲಿ ಫೋಟೋ ತೆಗಿಬೇಕಾದ್ರೆ ನಮ್ಮ ಕ್ಯಾಮೆರಾದ ಫ್ಲ್ಯಾಶ್ ಆನ್ ಮಾಡ್ತೀವಲ್ಲ, ಹಾಗೆ ಫ್ಲ್ಯಾಶ್ ಲೈಟ್ ಕಳಿಸುತ್ತೆ. ಆ ಲೈಟ್ ವಸ್ತುಗಳ ಮೇಲೆ ಬಿದ್ದು ವಾಪಸ್ ಕ್ಯಾಮೆರಾಗೆ ಬರುತ್ತೆ. ಆಗ ತಾನೇ ಫೋಟೋ ಕ್ಲಿಕ್ ಆಗೋದು. ಸಕ್ರಿಯ ಸಂವೇದನೆ ಕೆಲಸ ಮಾಡೋದು ಕೂಡ ಇದೇ ತತ್ವದ ಮೇಲೆ.
ಸರಿ, ಈಗ ನಿಷ್ಕ್ರಿಯ ಮತ್ತು ಸಕ್ರಿಯ ಎರಡೂ ಸಂವೇದನೆಗಳ ಬಗ್ಗೆ ನಮಗೆ ಒಂದು ಐಡಿಯಾ ಬಂತು. ಬನ್ನಿ, ಇವೆರಡರ ನಡುವಿನ ಮುಖ್ಯ ವ್ಯತ್ಯಾಸಗಳನ್ನ ಒಂದೇ ಸಾರಿ ಪಕ್ಕಾಪಕ್ಕಿ ಇಟ್ಟು ನೋಡೋಣ. ಆಗ ಇನ್ನಷ್ಟು ಕ್ಲಿಯರ್ ಆಗತ್ತೆ. ಈ ಟೇಬಲ್ ನೋಡಿ, ಎಷ್ಟು ಕ್ಲಿಯರ್ ಆಗಿದೆ ಅಂತ. ಮೊದನೇದು ಶಕ್ತಿಯ ಮೂಲ, ಅಂದ್ರೆ ಎನರ್ಜಿ ಸೋರ್ಸ್. ನಿಷ್ಕ್ರಿಯ ಸಂವೇದನೆಗೆ ಸೂರ್ಯನ ಬೆಳಕೆ ಆಧಾರ. ಆದ್ರೆ ಸಕ್ರಿಯ ಸಂವೇದನೆಗೆ ಅದರ ಒಳಗಿರೋ ಸೆನ್ಸರಿಂದಲೇ ಶಕ್ತಿ ಬರುತ್ತೆ. ಈ ಒಂದೇ ಒಂದು ದೊಡ್ಡ ವ್ಯತ್ಯಾಸದಿಂದ ಅವುಗಳನ್ನ ಬಳಸೋ ಸಮಯ ಕೂಡ ಬದಲಾಗುತ್ತೆ. ನಿಷ್ಕ್ರಿಯ ಸಂವೇದನೆ ಬರೀ ಹಗಲು ಹೊತ್ತಲ್ ಮಾತ್ರ ಕೆಲ್ಸ ಮಾಡುತ್ತೆ. ಆದ್ರೆ ಸಕ್ರಿಯ ಸಂವೇದನೆ ಇದೆಯಲ್ಲ, ಅದಕ್ಕೆ ಹಗಲು ರಾತ್ರಿ ಅನ್ನೋ ಭೇದಭಾವವೇ ಅಲ್ಲ. ದಿನದ 24 ಗಂಟೆಯೂ ಕೆಲ್ಸ ಮಾಡಬಲ್ಲದು.